ಇಷ್ಟು ವರ್ಷ ನಮ್ಮ ಧರ್ಮವನ್ನ ನಾಶ ಮಾಡಬೇಕು, ನಮ್ಮ ಮಠಮಂದಿರಗಳನ್ನ ಸುಟ್ಟು ಭಸ್ಮ ಮಾಡಬೇಕು, ನಮ್ಮ ದೇವಸ್ಥಾನಗಳನ್ನ ನಾಶಗೊಳಿಸಬೇಕು, ನಮ್ಮ ಗ್ರಂಥಗಳನ್ನ ನಾಶಗೊಳಿಸಬೇಕು, ನಮ್ಮ ಆಚರಣೆಗಳನ್ನ ಮಣ್ಣಲ್ಲಿ ಮಣ್ಣಾಗಿಸ್ಬೇಕಂತ ನಮ್ಮ ಮೇಲಾದ ದಾಳಿಗಳು ಒಂದೆರಡಲ್ಲ ಸ್ವಾಮಿ. ಬ್ರಿಟಿಷರ ರಾಣಿಯರನ್ನ ನೆನಪಿಸ್ಕೊಳ್ಳಿ, ಯಾವ ಭಾವಚಿತ್ರ ಕಣ್ಣಿಗೆ ಬರುತ್ತೆ? ಅಲಂಕಾರ ಮಾಡಿಕೊಂಡು ಕೈಯಲ್ಲೊಂದು ಗುಲಾಬಿ ಹಿಡ್ಕೊಂಡು ತನ್ನ ಅಂತಃಪುರಕ್ಕೆ ಸೀಮಿತವಾಗಿ ಕೂತಿರುವಂತ ಹೆಣ್ಣು ಮಗಳ ಭಾವಚಿತ್ರ ನಮಗೆ ನೆನಪಾಗ್ಬೋದು. ಅದೇ ನಾನು ಈ ಕ್ಷಣ ಒಮ್ಮೆ ಭಾರತದ ರಾಣಿಯರನ್ನ, ಹಿಂದೂ ಧರ್ಮದ ಹೆಣ್ಣು ಮಕ್ಕಳ ನೆನಪಿಸ್ಕೊಳ್ಳಿ ಅಂದ್ರೆ ನಮ್ ಕಣ್ಮುಂದೆ ಯಾವ ಭಾವಚಿತ್ರ ಬರುತ್ತೆ? ಅಲಂಕಾರ ಮಾಡಿ ವಜ್ರ ವೈಡೂರ್ಯಗಳನ್ನು ತೊಟ್ಟು ಕೈಲಿ ಗುಲಾಬಿ ಹಿಡ್ಕೊಂಡು ಅರಮನೆ ಅಂತಃಪುರಕ್ಕೆ ಸೀಮಿತವಾಗಿ ಕೂತಿರುವಂತ ಹೆಣ್ಣು ಮಕ್ಕಳ ಭಾವಚಿತ್ರ ನೆನಪಾಗೋದಿಲ್ಲ. ಬದಲಿಗೆ ಕಚ್ಚೆ ಸೀರೆ ತೊಟ್ಟು ಕೈಲಿ ಬಿಚ್ಚುಗತ್ತಿ ಹಿಡಿದು ತ್ಯಾಕರೆಯ ಕತ್ತನ್ನ ಕತ್ತರಿಸಿ ತನ್ನ ಅಗಸಿ ಬಾಗಿಲಿಗೆ ತನ್ನೇ ತಾಕಿ ತಾಕತ್ತಿದ್ರೆ ನನ್ನ ವಿರುದ್ಧ ಯುದ್ಧಕ್ಕೆ ಬನ್ನಿ ಅಂತ ಗರ್ಜಿಸಿದಂತ ಕಿತ್ತೂರಿನ ರಾಣಿ ಚೆನ್ನಮ್ಮನಂತ ಹೆಣ್ಣುಮಕ್ಕಳು ನಮಗೆ ನೆನಪಾಗ್ತಾರೆ.
ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೆಂಗಿದ್ರಪ್ಪ? ನಾನು ಸಖತ್ತಾಗಿದ್ದೀನಿ, ನೀವು ಕೂಡ ಎಲ್ಲರೂ ಆರಾಮಿದ್ರ ಅಂತ ಅನ್ಕೋತೀನಿ. ಇವಾಗ ಆಲ್ರೆಡಿ ಅಂತೂ ನೋಡೇ ಇರ್ತೀರ ನಾವು ಇವತ್ತು ಎಲ್ಲಿ ಬಂದಿದ್ದೀವಿ ಅಂತ. ನಮ್ಮ ಊರ ಜೋಡಗುಡಿಯಲ್ಲಿ ಕಂಟಿನ್ಯೂಸ್ಲಿ ಇಪ್ಪತ್ತು ದಿನ ಆಯಿತು. ಇಪ್ಪತ್ತು ದಿನ ಕಂಟಿನ್ಯೂಸ್ಲಿ ಪುರಾಣಗಳು ನಡೀತಾ ಇತ್ತು. ಇವತ್ತು ದೊಡ್ಡದಾಗಿ ಫಂಕ್ಷನ್ ಮಾಡಿದ್ದಾರೆ. ಇವತ್ತು ಸಾರಿಕಾ ಮಂಜುನಾಥ್ ಅವರು ಬಂದಿದ್ದಾರೆ. ನೀವು ನಾವು ಎಲ್ಲರೂ ನೋಡೇ ಇರ್ತೀವಿ ಸಾರಿಕಾ ಮಂಜುನಾಥ್ ಅವರಿಗೆ ಯೂಟ್ಯೂಬ್, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕಲ್ಲಿ ಆಲ್ರೆಡಿ. ಅವರು ನಮ್ಮ ತಡೋಲ್ಗ ಗ್ರಾಮದಲ್ಲಿ ಇವತ್ತು ಬಂದಿದ್ದಾರೆ. ಅವರ ಒಂದು ಸ್ಪೀಚ್ ಕೇಳೋಣ ಅಂತ ಹೋಗ್ತಾ ಇದ್ದೀವಿ. ಇವಾಗ ಬಂದು ನಿಂತಿದ್ದೀವಿ, ಬಟ್ ನಮ್ಮ ದೋಸ್ತರು ಬರಾಕತ್ತಿಲ್ಲ, ಬಂದ್ ಬಳಕ ಹೋಗ್ಬೇಕು ಗುರು. ಫಂಕ್ಷನ್ ಏಳು ಗಂಟೆಗೆ ಇತ್ರಿ, ಆದ್ರೆ ಆಲ್ರೆಡಿ ಫಂಕ್ಷನ್ ಸ್ಟಾರ್ಟ್ ಆಗಿ ಹೋಗಿರ್ಬೇಕು. ಯಾಕಂದ್ರೆ ನಾವು ಆಲ್ರೆಡಿ ಲೇಟ್ ಆಗಿದ್ದೀವಿ. ಇವಾಗ ನಾನು ಮತ್ತೆ ನಮ್ಮ ಫ್ರೆಂಡ್ ಇಲ್ಲೇ ಕೂತಿದ್ದೀವಿ. ಇವ್ರಿಗಂದ್ರೂ ನೀವು ನೋಡೇ ಇರ್ತೀರಿ, ತಳಜಾಪುರ ಹೋಗ್ಬೇಕಾದ್ರೆ ಫೇಕು ನಂಬರ್ ಒನ್. ಎಲ್ಲ ಕಡೆ ಬರೀ ಹೋಗಿತಾನ, ಹಾಫ್ ಆನ್ ಅವರ್ ಲೇಟ್ ಮಾಡ್ಯಾನ. ಫಂಕ್ಷನ್ ಇರತ್ತೋ ಏನು ಇರಂಗಿಲ್ಲ ಗೊತ್ತಿಲ್ಲ, ಹೋಗತ್ತೀವಿ ನೋಡು ನಡಿ.
ಎಲ್ಲಾರು ದೇವಸ್ಥಾನ ಕೂತೇವು. ಆ, ಆ ಪುಣ್ಯಾತ್ಮ ನೋಡ್ರಿ, ಈ ಪುಣ್ಯಾತ್ಮ ಒಂದ್ ಸೆಕೆಂಡ್, ಈ ಪುಣ್ಯಾತ್ಮ ಮೆಸೇಜ್ ನಾಗ ಏನ್ ಮಾಡಕಪ್ಪ? ಏನ್ ಕೆ- ಏನ್ ಕೆಲ್ಸ?
ಇಲ್ಲ, ಹಾಯ್ ಫ್ರೆಂಡ್ಸ್, ನಮ್ಮ ಅಣ್ಣನು ಒಂದ್ಸಲ ಬಿಜಿದಾಗ ಅದಾರಿ, ಅವ್ನ ತಲೆ ಕೆಡಿಸ್ಕೊಬೇಡ್ರಿ. ಇನ್ನು ಮುಂದೆ ನಮ್ಮ ಅಣ್ಣ ಮುಂದೆ ನೋಡ್ಕೊತಾನೆ.
ಆ ಮಾದೇಶ ಪಿಕ್ಚರ್ನಾಗ ಲಾಸ್ಟಿಗ್ ಮಾಡ್ತಾನ ನೋಡ್ರಿ, ಆ ರೀತಿ ಮಾಡಾಕ್ತಾನ.
ಬ್ರಹ್ಮರಾಜ ಶ್ರೀರತ್ನಾಢ್ಯ ವಂದೇ ಭಾರತ ಮಾತೆ. ಕ್ಷೇತ್ರದ ಗ್ರಾಮದೇವರ ಪಾದರವಿಂದಗಳಲ್ಲಿ, ಕ್ಷೇತ್ರ ದೇವರಾದ ಶ್ರೀ ಮರುಳಸಿದ್ದೇಶ್ವರ ಪಾದರವಿಂದಗಳಲ್ಲಿ, ತಾಯಿ ಮಹಾಲಕ್ಷ್ಮಿಯ ಹಾಗೂ ಬಸವೇಶ್ವರ ಪಾದರವಿಂದಗಳಲ್ಲಿ ಶರಣಾಗತಿಯನ್ನು ಬೇಡ್ತಾ, ಎಲ್ಲ ಗುರುವರೇಣ್ಯರ ಪಾದರವಿಂದಗಳಲ್ಲಿ ಶರಣಾಗತಿಯನ್ನು ಕೋರ್ತಾ, ವ್ಯಾಸಪೀಠದ ಮೇಲೆ ಆಸೀನರಾಗಿರುವಂತಹ ಪರಮಪೂಜನೀಯ ದಿವ್ಯತ್ರಯರಿಗೆ, ಎಲ್ಲ ವಿದ್ಯಾರ್ಥಿಗಳಿಗೆ, ನೆರೆದಿರುವ ಎಲ್ಲ ನನ್ನ ನೆಚ್ಚಿನ ದೇಶಭಕ್ತ ಬಾಂಧವರಿಗೆ, ಮಾತಾ ಭಗಿನಿಯರಿಗೆ, ಅಕ್ಕ ಅಣ್ಣಂದಿರಿಗೆ ಹಾಗೂ ಇಡೀ ಕಾರ್ಯಕ್ರಮದಲ್ಲಿ ನನಗೆ ಸಹಕಾರ ನೀಡ್ತಾ ಇರುವಂತಹ ಆರಕ್ಷಕ ಬಂಧುಗಳಿಗೆ, ಪತ್ರಕರ್ತ ಬಾಂಧವರಿಗೆ ಹಾಗೂ ಎಲ್ಲ ಹಿರಿ ಕಿರಿಯರ ಪಾದಗಳಿಗೆ ನನ್ನ ಹಣೆ ಹಚ್ಚಿ ನಮಸ್ಕರಿಸ್ತೇನೆ. ನನ್ನ ನೆಚ್ಚಿನ ಬಂಧುಗಳೇ, ಕಾರ್ಯಕ್ರಮಕ್ಕೆ ಬಂದಾಗ ಬಹಳ ಸಂತೋಷ ಆಯ್ತು. ವಿಶೇಷವಾಗಿ ಕ್ಷೇತ್ರದ ಕಾರಣಿಕತೆಯನ್ನ ಅನೇಕ ಹಿರಿಯರು ನನಗೆ ತಿಳಿಸ್ತಿದ್ರು. ಕಾರ್ಯಕ್ರಮಕ್ಕೆ ಬರೋಕ್ಕೂ ಮುಂಚೆ ಅನೇಕ ಹಿರಿಯರು ಇಲ್ಲಿರುವಂತ ಕ್ಷೇತ್ರ ದೇವರ ಮಹಿಮೆ ಎಂಥದ್ದು, ಹಿರಿಮೆ ಎಂಥದ್ದು, ಪವಾಡಗಳೆಂಥದ್ದು, ಇಲ್ಲಿನ ಕಾರಣಿಕ ಎಲ್ಲವನ್ನೂ ಹೇಳ್ತಿರ್ಬೇಕಾದ್ರೆ ಬಹಳ ಸಂತೋಷ ಆಯ್ತು. ಇಂಥ ನೆಲದಲ್ಲಿ ನಿಂತು ಮಾತಾಡುವಂತ ಸೌಭಾಗ್ಯ ನನಗೂ ಸಿಕ್ಕಿದ್ದಿಲ್ಲ ಜೀವನದಲ್ಲಿ ಅಂತ. ಕಾರ್ಯಕ್ರಮಕ್ಕೆ ಬಂದಾಗ ಹಿರಿಯರು ಒಂದು ಮಾತನ್ನು ಹೇಳಿದ್ರು. ಹೋದ ವರ್ಷ ಇದೇ ನವೆಂಬರ್ ತಿಂಗಳಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದೇ ವೇದಿಕೆ ಮೇಲೆ ನಿಂತು ಉಜ್ಜಯಿನಿ ಪೀಠದ ಶ್ರೀಗಳ ಮುಂದೆ ಒಂದು ಪ್ರಮಾಣವನ್ನು ಮಾಡಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೈದರ ನವೆಂಬರ್ನ ವೇಳೆಗೆ ಇಲ್ಲೊಂದು ಮಹಾಲಕ್ಷ್ಮಿ ತಾಯಿಯ ದೇವಸ್ಥಾನವನ್ನು ಕಟ್ಟಿಸಲಾಗುತ್ತೆ, ತೇರನ್ನು ಎಳೆಯಲಾಗುತ್ತೆ ಅಂತ ಮರುಳಸಿದ್ದೇಶ್ವರರ ಮುಂದೆ ಆಡಿದಂತ ವಚನ ಇವತ್ತು ಸಾಕಾರಗೊಂಡಿದೆ. ಒಂದು ವರ್ಷದ ಕಳೆಯುವ ಮುಂಚೆ ತಾಯಿ ಮಹಾಲಕ್ಷ್ಮಿಯ ಸನ್ನಿಧಿ ನಿಮಗೆ ಆಶ್ರಯವಾಗಿದೆ. ತೇರನ್ನು ಎಳೆಯುವಂತ ಸೌಭಾಗ್ಯ ಊರಿನವರಿಗೆ ಸಿಕ್ಕಿದೆ. ಆಗಿರುವುದೆಲ್ಲರೂ ನಾವು ನಮ್ಮ ಕಣ್ಣಿಗೆ ಕಾಣಿಸೋದು ಪೂಜ್ಯನೀಯರು ಮಾಡಿದ್ದಾರೆ ಅಂತ. ಒಬ್ಬ ವ್ಯಕ್ತಿ ಶ್ರದ್ಧೆಯಿಂದ ಭಗವಂತನ ಮೇಲೆ ಭಕ್ತಿಯನ್ನಿಟ್ಟು ಎಲ್ಲವನ್ನು ಅರ್ಪಿಸಿ ನಿಂತಾಗ ಒಂದು ಕೆಲಸ ಸಾಕಾರಗೊಳ್ಳುತ್ತೆ ಅಂದ್ರೆ ಅದು ಕೇವಲ ವ್ಯಕ್ತಿಯ ಕೆಲಸ ಅಲ್ಲ, ಆ ಸಂತರ ಹಿಂದೆ ನಿಂತಿರುವಂತ ಭಗವಂತ ಶಕ್ತಿ ಮಾಡಿಸಿರುವಂತ ಕೆಲಸ ನಿಮ್ಮ ಮೂಲಕ. ಅಷ್ಟು ಪ್ರಾಮಾಣಿಕತೆಯಿಂದ ನಿಮ್ಮ ಊರಿನ ಸಂತರು ಈ ಸಮಾಜಕ್ಕೋಸ್ಕರ ದುಡಿತಿದ್ದಾರೆ ಅನ್ನೋದಕ್ಕೆ ಇದು ಜೀವಂತ ಸಾಕ್ಷಿ.
ಲಕ್ಷಾಂತರ ಜನರನ್ನ ಒಂದು ಕಡೆ ಸೇರಿಸೋದು ಸಾಮಾನ್ಯ ಅಲ್ಲ. ಶಾಸ್ತ್ರಿಗಳು ಹೇಳ್ತಿದ್ರು, ಮೂರು ವರ್ಷದ ಹಿಂದೆ ಊರಿನ ಪರಿಸ್ಥಿತಿ ಯಾವ ರೀತಿ ಇತ್ತು ಅಂತ. ಮೂರು ವರ್ಷಗಳ ಹಿಂದೆಯೂ ಇಲ್ಲಿ ಜನರಿದ್ದರು, ಜನಸಂಖ್ಯೆ ಇಷ್ಟೇ ಇತ್ತು, ಇದೇ ರೀತಿ ಜನಗಳಿದ್ರಿ. ಆದ್ರೆ ಮೂರು ವರ್ಷಗಳ ಹಿಂದೆ ಜನಗಳು ನೋಡಿದಾಗ ಜನಜಂಗುಳಿ ಅಷ್ಟೇ ಕಾಣಿಸ್ತಿದ್ರು. ಮೂರು ವರ್ಷಗಳ ನಂತರ ಇವತ್ತು ಪರಮ ಪೂಜ್ಯನೀಯ ಸಂತರು ಯಾವ ಮಟ್ಟಕ್ಕೆ ಧರ್ಮಕ್ಕೋಸ್ಕರ ದುಡಿದಿದ್ದಾರೆ ಅಂದ್ರೆ, ಯಾವ ಮಟ್ಟದ ಭಕ್ತಿ ಊರಿನ ಜನರಲ್ಲಿ ತುಂಬಿದೆ ಅಂದ್ರೆ, ಇಷ್ಟೇ ಜನರು ಒಂದು ಜಾಗ ಬಂದು ಕೂತಾಗ ಇದು ಜನಜಂಗುಳಿ ಆಗೋದಿಲ್ಲ. ಪೂಜ್ಯನರು ಹೇಳಿದಾಗೆ ಕೈಲಾಸವಾಗುತ್ತೆ ಈ ಜಾಗ. ಆ ಜನರಲ್ಲಿರುವಂತ ಭಕ್ತಿ ಮಾಡಿಸಿರುವಂತ ಬದಲಾವಣೆ ಅಂತದ್ದು. ಆ ಪರಿವರ್ತನೆ ಮನೆ ಮನೆಗಳಲ್ಲೂ ಬರಬೇಕು. ಬರುವಂತ ಕೆಲಸ ಯಾರಿಂದ ಆಗುತ್ತೆ ಅಂದ್ರೆ ತಾಯಿಂದಿರಿಂದಲೇ. ಕಾರ್ಯಕ್ರಮಕ್ಕೆ ಬಂದಾಗ ಸಂತೋಷ ಆದ ಮತ್ತೊಂದು ವಿಷಯ, ಸೇರಿರುವಂತ ತಾಯಿಂದಿರ ಸಂಖ್ಯೆಯನ್ನ ನೋಡಿ. ಕಾರ್ಯಕ್ರಮಕ್ಕೆ ಅನೇಕರು ಬರ್ತಾರೆ. ಎಷ್ಟೇ ಜನ ಯುವಕರು ಕಾರ್ಯಕ್ರಮಕ್ಕೆ ಬರ್ಬೋದು, ಎಷ್ಟೇ ಜನ ಗಂಡು ಮಕ್ಕಳು ಕಾರ್ಯಕ್ರಮಕ್ಕೆ ಬರ್ಬೋದು, ಆದ್ರೆ ಎಷ್ಟೇ ಪುರುಷರು ಯುವಕರು ಕಾರ್ಯಕ್ರಮಕ್ಕೆ ಬಂದ್ರು ಅವ್ರು ಮಾತ್ರ ಕಾರ್ಯಕ್ರಮಕ್ಕೆ ಬರ್ತಾರೆ. ಹೆಚ್ಚೆಚ್ಚಂದ್ರೆ ಸ್ನೇಹಿತರನ್ನ ಕಾರ್ಯಕ್ರಮಕ್ಕೆ ಕರ್ಕೊಂಡು ಬರ್ತಾರೆ. ಧಾರ್ಮಿಕ ಸಭೆಯಲ್ಲಿ ಕೂತು ಸದ್ಗುಣಗಳನ್ನ ಕೇಳಿ ಹೋಗ್ತಾರೆ. ಆದ್ರೆ ತಾಯಿಂದರು ಕಾರ್ಯಕ್ರಮಕ್ಕೆ ಬಂದ್ರೆ ತಾವು ಮಾತ್ರ ಬರೋದಿಲ್ಲ, ತಮ್ಮ ಮನೆ ಮಕ್ಕಳನ್ನ ಕರ್ಕೊಂಡು ಬರ್ತಾರೆ, ಮನೆಯವರನ್ನು ಕರ್ಕೊಂಡು ಬರ್ತಾರೆ, ಇಡೀ ಕುಟುಂಬವನ್ನ ಕರ್ಕೊಂಡು ಬಂದು ಕಾರ್ಯಕ್ರಮದಲ್ಲಿ ಕೂರಿಸಿ ಪೂಜ್ಯನರು ಆಡ್ಲಿಕ್ಕಿರುವಂತ ಮಾತನ್ನ ಕೇಳಿಸ್ಕೊಂಡು ಹೋಗೋಣ ಅಂತ ಇಡೀ ಮನೆಯನ್ನ ಜಾಗೃತಗೊಳಿಸ್ತಾರಲ್ಲ ತಾಯಿಂದ್ರು. ಆದ್ರಿಂದ ತಾಯಿಂದ್ರು ಧಾರ್ಮಿಕ ಸಭೆಗೆ ಬರಬೇಕು. ಇದುವರೆಗೂ ನಮ್ಮ ಧರ್ಮ ಉಳಿದಿದೆ ಅಂದ್ರೆ ತಾಯಿಂದಿರ ಕಾರಣದಿಂದ. ಯಾಕೆ ತಾಯಿ ಮಹಾಲಕ್ಷ್ಮಿ ಸನ್ನಿಧಿ ಬೇಕು ಅಂದ್ರೆ, ಶಂಕರಾಚಾರ್ಯರು ಕನಕಾಂಡಲ ಸ್ತೋತ್ರದಿಂದ ಹಿಡಿದು ನಮ್ಮ ಅನೇಕ ಆಚಾರ್ಯರು ಬರೆದಿರುವಂತ ಎಲ್ಲಾ ಸ್ತೋತ್ರಗಳಲ್ಲಿ ಅದು ಶ್ರೀ ಸೂಕ್ತಂ ಇರ್ಬೋದು, ಅದು ದ್ವಾದಶ ಸ್ತೋತ್ರ ಇರ್ಬೋದು, ಎಲ್ಲದರಲ್ಲೂ ವರ್ಣಿಸಿದ್ದು ಆರಾಧಿಸಿದ್ದು ಆರಾಧಿಸಿದ್ದು ತಾಯಿ ಮಹಾಲಕ್ಷ್ಮಿಯನ್ನ. ಯಾಕೆ ತಾಯಿ ಮಹಾಲಕ್ಷ್ಮಿಯನ್ನ ಆರಾಧಿಸಿದ್ದು ಅಂದ್ರೆ, ಇಡೀ ಜಗತ್ತಿನ ಸಮಸ್ತ ಪ್ರಕೃತಿಯಲ್ಲಿರುವಂತ ಸೃಷ್ಟಿ ಕಾಪಾಡಿಕೊಳ್ಳಬೇಕಾದ್ರೆ ಅದರ ಹಿಂದ್ಗಡೆ ಒಂದು ನಾರಿ ಶಕ್ತಿಯ ಶಕ್ತಿ ಬೇಕು. ಆ ಶಕ್ತಿ ಯಾವುದು ಆಗುತ್ತೆ ಅಂದ್ರೆ ದಿವ್ಯ ಸ್ವರೂಪದಲ್ಲಿರುವಂತ ಮಹಾಲಕ್ಷ್ಮಿ ಶಕ್ತಿ ಆಗುತ್ತೆ. ಇವತ್ತು ಲಕ್ಷಾಂತರ ಜನ ತಾಯಿಂದ್ರು ಸೇರಿದ್ದೀರಲ್ಲ, ಏನಕ್ಕೆ ಈ ಜಾಗ ಕೈಲಾಸ ಆಯ್ತು ಅಂದ್ರೆ ಸುಮ್ ಸುಮ್ನೆ ಅಲ್ಲ, ಅಲ್ಲಿರುವಂತ ಮಹಾಲಕ್ಷ್ಮಿಯ ಜೀವಂತ ಸ್ವರೂಪವಾಗಿ ಸಾವಿರಾರು ಜನ ತಾಯಿಂದ್ರು ಬಂದು ಕೂತಿದ್ದೀರಾ, ಅದಕ್ಕೆ ಈ ಜಾಗ ಕೈಲಾಸ. ಇಷ್ಟು ವರ್ಷ ನಮ್ಮ ಧರ್ಮವನ್ನ ನಾಶ ಮಾಡಬೇಕು, ನಮ್ಮ ಮಠಮಂದಿರಗಳನ್ನ ಸುಟ್ಟು ಭಸ್ಮ ಮಾಡಬೇಕು, ನಮ್ಮ ದೇವಸ್ಥಾನಗಳನ್ನ ನಾಶಗೊಳಿಸಬೇಕು, ನಮ್ಮ ಗ್ರಂಥಗಳನ್ನ ನಾಶಗೊಳಿಸಬೇಕು, ನಮ್ಮ ಆಚರಣೆಗಳನ್ನ ಮಣ್ಣಲ್ಲಿ ಮಣ್ಣಾಗಿಸ್ಬೇಕಂತ ನಮ್ಮ ಮೇಲಾದ ದಾಳಿಗಳು ಒಂದೆರಡಲ್ಲ ಸ್ವಾಮಿ. ಒಂದು ಸಾವಿರಕ್ಕೂ ಹೆಚ್ಚು ವರ್ಷ ನಿರಂತರ ನಮ್ಮ ಧರ್ಮದ ಮೇಲೆ ದಾಳಿಯಾಗಿದೆ. ಇಷ್ಟು ವರ್ಷ ದಾಳಿ ಏನು ಮಹಾ ಅಂತ ನಾವ್ ಅಂದುಕೊಂಡ್ರೆ, ಯಾವತ್ತಾದ್ರೂ ಇತಿಹಾಸದ ಪುಟಗಳನ್ನ ತಿರುವು ಹಾಕಿ ನೋಡಿದಾಗ ನಮ್ಗರ್ಥ ಆಗುತ್ತೆ, ಇದೇ ಜಗತ್ನಲ್ಲಿ ಪ್ರಾಚೀನ ಅಂತ ಕರೆಸ್ಕೊಂಡಂತ ಮೂವತ್ತೈದು ಜನಾಂಗಗಳಿದ್ವಲ್ಲ, ಎಲ್ಲೋದ್ವು ಆ ಪ್ರಾಚೀನ ಜನಾಂಗಗಳು? ಎಲ್ಲೋ ಇದು ಜಗತ್ತಿನ ಮುಂದೆ ಪಿರಮಿಡ್ಗಳನ್ನ ಕಟ್ಟಿ ಮೆರೆದಂತ ಈಜಿಪ್ಷಿಯನ್ ಜನಾಂಗ, ಎಲ್ಲೋ ಇದು ಜಗತ್ತನ್ನ ಆಳಲಿಕ್ಕೆ ಬಂದಂತ ಗ್ರೀಕ್ ಜನಾಂಗ, ಎಲ್ಲೋ ಇದು ಜಗತ್ತಿಗೆ ಭಾಷಾ ಶಾಸ್ತ್ರ ಪರಿಚಯಿಸಿಕೊಟ್ಟಂತ ಪರ್ಷಿಯನ್ ಜನಾಂಗ, ಎಲ್ಲೋ ಇದು ಜಗತ್ತಿನ ಮುಂದೆ ಬಿಚ್ಚುಗತ್ತಿ ಹಿಡಿದು ನಿಂತಂತ ರೋಮನರ ಜನಾಂಗ.
ಜಗತ್ತಿನ ಪ್ರಾಚೀನ ಅಂತ ಕರೆಸ್ಕೊಂಡಂತ ಮೂವತ್ತೈದು ಜನಾಂಗಗಳು ಅಲ್ಪಾಯುಗಳಾಗಿ ಕಾಲಗರ್ಭ ಸೇರಿದ್ದಾವೆ. ನಮ್ ಕಣ್ಣು ಮುಂದೆ ಕಣ್ತೆರೆದಂತ ನೂರಾರು ಮತಪಂಥಗಳು ಕಣ್ಮರೆಯಾಗಿ ಹೋಗಿದ್ದಾವೆ. ಯಾಕೆ? ತಮ್ಮ ಮೇಲಾದಂತ ಹತ್ತು, ಇಪ್ಪತ್ತು, ನಲವತ್ತು, ಐವತ್ತು ವರ್ಷಗಳ ಕಾಲದ ಒಂದೇ ಒಂದು ಪರಕೀಯ ಜನಾಂಗದ ದಾಳಿಯನ್ನ ತಡೆಯುವಷ್ಟು ಸಾಮರ್ಥ್ಯ ಇಲ್ಲದೆ ಈ ಪ್ರಾಚೀನ ಜನಾಂಗಗಳೆಲ್ಲ ಮಣ್ಣಲ್ಲಿ ಮಣ್ಣಾಗಿ ಹೋದ್ವು, ಇತಿಹಾಸ ಪುಟಗಳಿಂದ ಅಳಿಸಿ ಹೋದ್ವು. ಆದ್ರೆ ನಮ್ಮ ಸನಾತನ ಹಿಂದೂ ಧರ್ಮದ ಮೇಲೆ ಹತ್ತಿಪ್ಪತ್ ನಲ್ವತ್ತೈವತ್ತು ವರ್ಷ ಅಲ್ಲ, ಒಂದು ಸಾವಿರದ ಮುನ್ನೂರ ಎಪ್ಪತ್ತೆರಡಕ್ಕೂ ಹೆಚ್ಚು ವರ್ಷ ನಿರಂತರ ದಾಳಿ ಆಯ್ತು. ಇಷ್ಟು ವರ್ಷ ದಾಳಿ ಏನು ಮಹಾ ಅಂತ ನಾವು ಅಂದುಕೊಂಡ್ರೆ ಒಂದು ಸಾವಿರಕ್ಕೂ ಹೆಚ್ಚು ವರ್ಷ ನಮ್ಮ ಮೇಲೆ ದಾಳಿ ಮಾಡಿದ್ರು ಒಬ್ರ ಇಬ್ರ ಸ್ವಾಮಿ. ಒಂದು ಸಾವಿರಕ್ಕೂ ಹೆಚ್ಚು ವರ್ಷ ಮೊಘಲರು ಬಂದ್ರು, ಅರಬ್ಬರು ಬಂದ್ರು, ಅಫ್ಘನರು ಬಂದ್ರು, ಪೋರ್ಚುಗೀಸರು ಬಂದ್ರು, ಡಚ್ಚರು ಬಂದ್ರು, ಫ್ರೆಂಚರು ಬಂದ್ರು, ಇಂಗ್ಲಿಷರು ಬಂದ್ರು, ಶಕರು ಬಂದ್ರು, ಹೂಣರು ಬಂದ್ರು. ಇವರೆಲ್ಲರೂ ಬಂದು ನಮ್ಮ ಮೇಲೆ ದಾಳಿ ಮಾಡಿದ ನಂತರವೂ ಇವತ್ತಿಗೂ ಸನಾತನ ಹಿಂದೂ ಧರ್ಮ ಸನಾತನ ಹಿಂದೂ ಧರ್ಮವಾಗಿ ಜೀವಂತವಾಗಿದೆ. ಜಗತ್ತಿನ ನೂರು ಕೋಟಿ ಹಿಂದೂಗಳು, ನೂರು ಕೋಟಿ ಹಿಂದೂಗಳು ಜಗತ್ತಿನಾದ್ಯಂತ ಮನೆ ಮನೆಗಳಲ್ಲಿ ಇವತ್ತಿಗೂ ಧರ್ಮಾಚರಣೆ ಮಾಡ್ತೀವಲ್ಲ, ಯಾರ ಕಾರಣದಿಂದ ಅಂತ ಅನ್ಕೊಂಡಿದ್ದೀರಾ? ತಾಯಿಂದಿರ ಕಾರಣದಿಂದ. ಯಾಕೆ ಇಷ್ಟು ವರ್ಷಗಳ ಕಾಲ ನಮ್ಮ ಮಠಮಂದಿರಗಳನ್ನು ನಾಶ ಮಾಡುವ ಪ್ರಯತ್ನ ಆಯ್ತು, ನಮ್ಮ ಗ್ರಂಥಗಳನ್ನ ಸುಟ್ಟು ಭಸ್ಮ ಮಾಡುವಂತ ಪ್ರಯತ್ನ ಆಯ್ತು. ಆದ್ರೆ ಮನೆಯಲ್ಲಿರುವಂತ ಒಬ್ಬೊಬ್ಬ ತಾಯಿ ಮುಂದಿನ ಪೀಳಿಗೆಗಿಂತ ಮುಂದಿನ ಪೀಳಿಗೆಗೆ ಈ ಧರ್ಮದ ಸಂಸ್ಕಾರವನ್ನ ತುಂಬಿಸ್ತಾ ತಲುಪಿಸ್ತಾ ಹೋದ್ರಲ್ಲ, ಆ ತಾಯಿಂದಿರು ಕೊಟ್ಟಂತ ಕೊಡುಗೆ ಒಂದಲ್ಲ ಒಂದು ರೀತಿ ನಮ್ಮ ತಾಯಿಂದಿರು ಬಂದು ಧರ್ಮ ರಕ್ಷಣೆಯನ್ನ ಮಾಡಿದ್ದಾರೆ. ಯಾವ ಮಟ್ಟಕ್ಕೆ ಧರ್ಮ ರಕ್ಷಣೆಗೆ ನಮ್ಮ ತಾಯಿಂದಿರು ಸಿದ್ಧವಾಗಿದ್ರು ಸನಾತನ ಧರ್ಮದಲ್ಲಿ. ನಾನು ಈ ಕ್ಷಣ ನಿಮ್ ಮುಂದೆ ನಿಂತು ಒಮ್ಮೆ ಮೊಘಲರ ರಾಣಿಯರನ್ನ ನೆನಪಿಸ್ಕೊಳ್ಳಿ. ನಮ್ಕೊಂಡೆ ಕಣ್ಮುಂದೆ ಯಾವ ಭಾವಚಿತ್ರ ಬರುತ್ತೆ? ವಜ್ರವೈಡೂರ್ಯಗಳನ್ನ ತೊಟ್ಟು ತನ್ನ ಅರಮನೆಗೆ ಸೀಮಿತವಾಗಿ ಕೂತಿರುವಂತ ಹೆಣ್ಣು ಮಗಳ ಭಾವಚಿತ್ರ ಕಣ್ಮುಂದೆ ಬರ್ಬೋದು. ನಾನು ಈ ಕ್ಷಣ ನಿಮ್ ಮುಂದೆ ಇಂಗ್ಲಿಷರ ಬ್ರಿಟಿಷರ ರಾಣಿಯರನ್ನ ನೆನಪಿಸ್ಕೊಳ್ಳಿ, ಯಾವ ಭಾವಚಿತ್ರ ಕಣ್ಣಿಗೆ ಬರುತ್ತೆ? ಅಲಂಕಾರ ಮಾಡಿಕೊಂಡು ಕೈಯಲ್ಲೊಂದು ಗುಲಾಬಿ ಹಿಡ್ಕೊಂಡು ತನ್ನ ಅಂತಃಪುರಕ್ಕೆ ಸೀಮಿತವಾಗಿ ಕೂತಿರುವಂತ ಹೆಣ್ಣು ಮಗಳ ಭಾವಚಿತ್ರ ನಮಗೆ ನೆನಪಾಗ್ಬೋದು. ಅದೇ ನಾನು ಈ ಕ್ಷಣ ಒಮ್ಮೆ ಭಾರತದ ರಾಣಿಯರನ್ನ, ಹಿಂದೂ ಧರ್ಮದ ಹೆಣ್ಣು ಮಕ್ಕಳ ನೆನಪಿಸ್ಕೊಳ್ಳಿ ಅಂದ್ರೆ ನಮ್ ಕಣ್ಮುಂದೆ ಯಾವ ಭಾವಚಿತ್ರ ಬರುತ್ತೆ? ಅಲಂಕಾರ ಮಾಡಿ ವಜ್ರ ವೈಡೂರ್ಯಗಳನ್ನು ತೊಟ್ಟು ಕೈಲಿ ಗುಲಾಬಿ ಹಿಡ್ಕೊಂಡು ಅರಮನೆ ಅಂತಃಪುರಕ್ಕೆ ಸೀಮಿತವಾಗಿ ಕೂತಿರುವಂತ ಹೆಣ್ಣು ಮಕ್ಕಳ ಭಾವಚಿತ್ರ ನೆನಪಾಗೋದಿಲ್ಲ. ಬದಲಿಗೆ ಕಚ್ಚೆ ಸೀರೆ ತೊಟ್ಟು ಕೈಲಿ ಬಿಚ್ಚುಗತ್ತಿ ಹಿಡಿದು ತ್ಯಾಕರೆಯ ಕತ್ತನ್ನ ಕತ್ತರಿಸಿ ತನ್ನ ಅಗಸಿ ಬಾಗಿಲಿಟ್ಟನ್ನೇ ತಾಕಿ ತಾಕತ್ತಿದ್ರೆ ನನ್ನ ವಿರುದ್ಧ ಯುದ್ಧಕ್ಕೆ ಬನ್ನಿ ಅಂತ ಗರ್ಜಿಸಿದಂತ ಕಿತ್ತೂರಿನ ರಾಣಿ ಚೆನ್ನಮ್ಮನಂತ ಹೆಣ್ಮಕ್ಳು ನಮಗೆ ನೆನಪಾಗ್ತಾರೆ. ಕಾರಣ, ಈ ಧರ್ಮದಲ್ಲಿ ನಾವು ಹೆಣ್ಣು ಮಕ್ಕಳನ್ನು ತಯಾರು ಮಾಡಿದ ರೀತಿ ಅಂತದ್ದು. ಕ್ಷಾತ್ರ ತೇಜಸ್ಸಿನಲ್ಲಿ ಮಾತ್ರವ, ಬ್ರಹ್ಮ ತೇಜಸ್ಸಿನಲ್ಲಿ ಎಂತೆಂತ ಬ್ರಹ್ಮವಾದಿನಿಯರು ನಮ್ಮ ಧರ್ಮದ ಸೃಷ್ಟಿಯಾಗಿ ಬಂದ್ರು. ವೇದಕಾಲದ ಮೈತ್ರಿ ಗಾರ್ಗಿಯರಿಂದ ಹಿಡಿದು ನಮ್ಮ ಹನ್ನೆರಡನೇ ಶತಮಾನದಲ್ಲಿ ತನ್ನ ಗಂಡನನ್ನ ತೊರೆದು ಉಟ್ಟ ಬಟ್ಟೆಯನ್ನ ಕಳಚಿಟ್ಟು ನೂರಾರು ಜನ ಶರಣರ ಮುಂದೆ ಬಂದು ನಿಂತಂತ ತಾಯಿ ಅಕ್ಕ ಮಹಾದೇವಿ. ಎದುರಿಗೆ ಶೂನ್ಯ ಪೀಠದಲ್ಲಿ ಅಲ್ಲಮ್ಮ ಪ್ರಭುದೇವರು ಕೂತಿದ್ದಾರೆ ಅನುಭವ ಮಂಟಪದಲ್ಲಿ. ಎದುರಿಗೆ ಬಂದಂತ ಅಕ್ಕ ಮಹಾದೇವಿಗೆ ಅಲ್ಲಮ್ಮ ಪ್ರಭುದೇವರು ಶೂನ್ಯ ಪೀಠದಿಂದ ಮಾಡಿದಂತ ಮೊಟ್ಟ ಮೊದಲ ಪ್ರಶ್ನೆ, ನಿನ್ನ ಗಂಡನ ಕುರುಹೇನು ತಾಯಿ, ನಿನ್ನ ಗಂಡನ ಹೆಸರೇನಮ್ಮ? ಏನು ಉತ್ತರ ಕೊಡಬೇಕು ಅಕ್ಕ ಮಹಾದೇವಿ? ಇಪ್ಪತ್ತು ವರ್ಷ ಅರಿಯದ ಹೆಣ್ಣು ಮಗಳು ಮದುವೆಯಾದ ಗಂಡನನ್ನ ಆಗತಾನೆ ತೊರೆದು ಉಟ್ಟ ಬಟ್ಟೆಯನ್ನು ಕಳಚಿಟ್ಟಿ ಬಂದಿದ್ದಾರೆ. ತಾಯಿಗೆ ಗಂಡನ ಹೆಸರೇನಂತ ಪ್ರಶ್ನೆ ಮಾಡಿದಾಗ ಅಲ್ಲಮ್ಮ ಪ್ರಭುದೇವರ ಮುಂದೆ, ನೂರಾರು ಜನ ಶರಣರ ಮುಂದೆ ತಾಯಿ ಅಕ್ಕ ಮಹಾದೇವಿ ಘಂಟಾಘೋಷವಾಗಿ ಉತ್ತರ ಕೊಡುತ್ತಾರೆ. ಈ ಹಕ್ಕೊಬ್ಬ ಗಂಡ ಪರಕ್ಕೊಬ್ಬ ಗಂಡನೇ, ನನಗೆ ಚನ್ನಮಲ್ಲಿಕಾರ್ಜುನ ಒಬ್ಬನೇ ಗಂಡನಯ್ಯ ಅಂತ. ಆ ಆಧ್ಯಾತ್ಮಿಕತೆಯ ಪರಾಕಾಷ್ಠೆಯನ್ನು ಮುಟ್ಟಿದವರು ನಮ್ಮ ಹೆಣ್ಣು ಮಕ್ಕಳು, ನಮ್ಮ ತಾಯಿಂದಿರು. ಆ ಪರಂಪರೆ ಜೀವಂತವಾಗಿ ಬಂದಿದ್ರಿಂದಲೇ ಇವತ್ತಿಗೂ ಸನಾತನ ಹಿಂದೂ ಧರ್ಮ ಜೀವಂತವಾಗಿ ಬಂದಿರೋದು. ಅದಕ್ಕೆ ಈ ಧರ್ಮ ರಕ್ಷಣೆ ಯಾರು ಮಾಡಿದ್ರು ಅಂತ ಕೇಳಿದಾಗೆಲ್ಲ ನಮ್ಮ ಪೂರ್ವಿಕರು ನಮಗೆ ಹೇಳ್ಕೊಟ್ಟಿದ್ದು ಮಾರ್ಕಂಡ ಋಷಿಮುನಿಗಳು ದೇವಿ ಸಪ್ತಶತಿನಲ್ಲಿ. ಪ್ರಥಮಂ ಶೈಲಪುತ್ರಿ ಚ ದ್ವಿತೀಯೇ ಬ್ರಹ್ಮಚಾರಿಣಿ ತೃತೀಯೇ ಚಂದ್ರಘಂಟೇತಿ ಕೋಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೇತಿ ಷಷ್ಠಂ ಕಾತ್ಯಾಯಿನೀತಿ ಚ ಸಪ್ತಮಂ ಕಾಲರಾತ್ರೀತಿ ಮಹಾಗೌರೀತಿ ಷಷ್ಟಮಂ ನವಮಂ ಸಿದ್ಧಿದಾತ್ರಿ ಚ ನವದುರ್ಗ ಪ್ರಕೀರ್ತಿತ ಅಂತ ಒಂಬತ್ತು ಸ್ವರೂಪದಲ್ಲಿ ತಾಯಿ ಬಂದು ಧರ್ಮ ರಕ್ಷಣೆಯನ್ನು ಮಾಡಿಕೊಟ್ಟು ಹೋಗಿದ್ದಾರೆ ಅಂತ ಮಾರ್ಕಂಡ ಋಷಿಮುನಿಗಳು ನಮಗೆ ಕೊಟ್ಟಂತ ಪ್ರೇರಣೆ. ಧರ್ಮ ರಕ್ಷಣೆ ಆಗಬೇಕಂದ್ರೆ ತಾಯಿಂದ್ರೇ ಜಾಗೃತರಾಗಿ ಬರಬೇಕು. ತಾಯಿಂದ್ರು ಜಾಗೃತರಾಗಿ ಮನೆ ಮಕ್ಕಳನ್ನ ಜಾಗೃತಗೊಳಿಸಿ ಮಕ್ಕಳ ಧರ್ಮ ಜಾಗೃತಿ ಯಾವ ರೀತಿ ತುಂಬ್ತೀರಾ? ಧರ್ಮ ಬೋಧನೆ ಮಾಡುವ ಮೂಲಕ, ಧರ್ಮ ಗ್ರಂಥಗಳನ್ನು ತಿಳಿಸಿ ಹೇಳುವ ಮೂಲಕ, ಧರ್ಮದ ಆಚರಣೆಗಳನ್ನ ತಲುಪಿಸುವ ಮೂಲಕ, ಧರ್ಮ ಸಂಸ್ಕಾರ ಕೊಡುವ ಮೂಲಕ. ನಮ್ಮ ಪೂರ್ವಿಕರು ಗ್ರಂಥಗಳನ್ನ ಬರೆದಿಟ್ಟಿದ್ದೇ ಮುಂದಿನ ಪೀಳಿಗೆ ಜಾಗೃತ ಆಗಲಿ ಅನ್ನೋ ಕಾರಣಕ್ಕಲ್ವಾ? ಬರೆದಿಟ್ಟಂತ ಆ ಗ್ರಂಥಗಳ ರಕ್ಷಣೆಗೆ ಯಾವ ಮಟ್ಟಕ್ಕೆ ನಮ್ಮ ಪೂರ್ವಿಕರು ಪರಿಶ್ರಮವನ್ನ ವಹಿಸಿದ್ರು? ಬಹಳ ಹಿಂದೆ ಬೇಡ, ಕೆಲವು ಶತಮಾನಗಳ ಹಿಂದೆ ಇಡೀ ಕಲ್ಯಾಣಕ್ಕೆ ಬೆಂಕಿ ಬೀಳೋಕ್ಕೂ ಮುಂಚೆ ಅಲ್ಲಮ್ಮ ಪ್ರಭುದೇವರು ಕಲ್ಯಾಣದಲ್ಲಿತ್ತು ಭವಿಷ್ಯವಾಣಿ ನುಡಿದಿದ್ರು. ಅಲ್ಲಮ್ಮ ಪ್ರಭುದೇವರು ಭವಿಷ್ಯವಾಣಿ ನುಡಿತಾರೆ, ಕೆಟ್ಟು ಹಾಳಾಗುವುದು ಕಲ್ಯಾಣ, ತೋರ್ಪಡಿಕೆ ದೊಂಬರಾಟ ಅತಿಯಾಗುವುದು, ಹೇಳುವವರು ನಿಜವಾದ ಗುರುವಾಗಲೆಂದು ಹೇಳರು, ಕೇಳುವವರು ಗುರುವಾಗಲೆಂದು ಕೇಳರು, ಆಚಾರ ವಿಚಾರ ಪ್ರಚಾರ ಇವೆಲ್ಲವೂ ನಿಜವಾಗದೆ ಬರೀ ನಟನೆಯಾಗಿ, ಸಮರತಿಯಾಗದೆ ವಿಪರೀತವಾಗಿ, ಶಿವಸಂತಾನವಾಗದೆ ಶನಿ ಪೀಳಿಗೆಯಾಗಿ ತೊಡೆ ತುಂಬುತ್ತದೆ. ಎದೆ ಹತ್ತಿ ಕೊರಳ ಬಿತ್ತಿ ಶಿವಾಚಾರದ ಪ್ರೇಮ ಮೇರೆ ಮೀರಿ ಬಿಜ್ಜಳನ ಪ್ರಾಣಕ್ಕಿರವಾಗುತ್ತದೆ. ಅನ್ಯತ ಆಚರಿಸುವವರು ಭ್ರಷ್ಟರಾಗುವರು, ವಿಚಾರ ವಿಮರ್ಶೆಗಳು ಗಡಿಪಾರಾಗುವವು, ಅವಿಚಾರ ಕರ್ಮಟತೆಗೆ ಗೋಪುರ ಕಟ್ಟುವರು, ಮೇಲು ಕೀಳೆಂಬುದು ಅತಿ ಹೆಚ್ಚಾಗಿ ಮೇಲ್ನವರು ಕೆಳಗಿನವರನ್ನ ತಮ್ಮ ಕಾಲ್ತುಳಿತಕ್ಕೆ ತೊಟ್ಟು ಮಾಡಿಕೊಂಡು, ಅಧಿಕಾರಕ್ಕೆ ಗದ್ದುಗೆ ಮಾಡಿಕೊಂಡು, ಐಶ್ವರ್ಯಕ್ಕೆ ಕಮ್ಮಟ ಮಾಡಿಕೊಂಡು, ಕಾಮಭೋಗಕ್ಕೆ ಅಂತಃಪುರ ಮಾಡಿಕೊಂಡು, ಗುರುಗಳ ಎಂಜಿಲೇ ವೇದ ಬಿಂದುವೆಂದು, ರಾಜನ ತಲೆಯೇ ವಜ್ರವೈಡೂರ್ಯವೆಂದು, ಜನರ ಬುದ್ಧಿ ಬರೀ ಮಣ್ಣೆಂದು, ಸರ್ವನಾಶವಾಗುವುದು ಗುಹೇಶ್ವರ ಅಂತ ಅಲ್ಲಮ್ಮ ಪ್ರಭುದೇವರು ಭವಿಷ್ಯವಾಣಿ ನುಡಿದು ಇಡೀ ಕಲ್ಯಾಣ ಬಿಟ್ಟು ಹೊರಡುವ ಸಂದರ್ಭ ಪ್ರಭುದೇವರ ಭವಿಷ್ಯವಾಣಿ ಸತ್ಯವಾಯಿತು. ಇಡೀ ಆ ಕಲ್ಯಾಣಕ್ಕೆ ಬೆಂಕಿ ಬಿದ್ದ ದೃಶ್ಯವನ್ನ ಕಂಡು ಬಸವಣ್ಣನವರು ಕಣ್ಣೀರಿಡ್ತಾ ಬರ್ತಾರೆ.
ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನೀವು ಬಂದ ಕಾರ್ಯಕ್ಕೆ ನಾನು ಬಂದೆನಯ್ಯ, ಕಲ್ಯಾಣ ಪ್ರಣತಿ ಆಯಿತು. ನಾನು ತೈಲವಾದೆ, ನೀವು ಬತ್ತಿಯಾದಿರಿ, ಪ್ರಭುದೇವರು ಜ್ಯೋತಿಯಾದರು. ಪ್ರಣತೆ ಒಡೆಯಿತಯ್ಯ, ತೈಲ ಚೆಲ್ಲಿತಯ್ಯ, ಬತ್ತಿ ಜಾರಿತಯ್ಯ, ಜ್ಯೋತಿ ನೆಂದಿತಯ್ಯ, ನಿಮ್ಮ ಕೂಡಲ ಸಂಗಮ ದೇವ ಶರಣರ ಮನ ನೊಂದಿತಯ್ಯ, ಕಣ್ಣೀರಿಟ್ರು ಬಸವಣ್ಣನವರು. ಆಗಲೂ ಅಲ್ಲಮ್ಮ ಪ್ರಭುಗಳು ನಿಮಗಾದ್ರೂ ಶರಣರ ಬಾಂಧವ್ಯ, ನನಗೆ ಆ ಬಾಂಧವ್ಯವೇ ಇಲ್ಲ ಅಂತ ಎಲ್ಲವನ್ನು ತರುವುದು ದೇಶಾಂತರ ಹೊರಡುವ ಸಂದರ್ಭ. ಇಡೀ ಕಲ್ಯಾಣಕ್ಕೆ ಬೆಂಕಿ ಬಿದ್ದ ಸಂದರ್ಭದಲ್ಲಿ ಕಲ್ಯಾಣದಲ್ಲಿದ್ದಂತ ಯಾರೊಬ್ಬ ಶರಣರು ಮನೆಯಲ್ಲಿದ್ದಂತ ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯ, ಮುತ್ತು, ರತ್ನ ಸಂಪತ್ತನ್ನ ರಕ್ಷಣೆ ಮಾಡ್ಕೊಳ್ತಾರೋಣ, ಯಾರು ಹೋಗ್ಲಿಲ್ಲ. ಇಡೀ ಕಲ್ಯಾಣಕ್ಕೆ ಬೆಂಕಿ ಬಿದ್ದು ಕಲ್ಯಾಣವೇ ಹೊತ್ತಿ ಉರಿತಾ ಇದ್ದಂತ ಸಂದರ್ಭದಲ್ಲಿ ಕಲ್ಯಾಣದಲ್ಲಿದ್ದಂತ ಒಬ್ಬೊಬ್ಬ ಶರಣರು ಮಡಿವಾಳ ಮಾಚಿದೇವರಿಂದ ಹಿಡಿದು ನೀಲಾಂಬಿಕೆ, ಗಂಗಾಂಬಿಕೆ, ಆಯ್ದಕ್ಕಿ ಲಕ್ಕಮ್ಮ, ಸೂಳೆ ಸಂಕವ್ವ, ಅಕ್ಕ ನಾಗಮ್ಮ, ಅಂಬಿಗರ ಚೌಡಯ್ಯ, ಚನ್ನ ಬಸವಣ್ಣನವರವರೆಗೂ ಒಬ್ಬೊಬ್ಬ ಶರಣರು ತಮ್ಮ ಕೈಗೆ ಸಿಕ್ಕಂತ ವಚನಗಳ ತಾಳೆಯ ಗರಿಗಳನ್ನ ಗಂಟು ಮೂಟೆ ಕಟ್ಟಿ ಕೈಲಿ ಹೊತ್ಕೊಂಡು ದಿಕ್ಕು ದಿಕ್ಕುಗಳಿಗೂ ಓಡೋಡಿ ಬಂದ್ರು. ಯಾಕೆ? ಜಗತ್ನಲ್ಲಿ ಏನು ಸುಟ್ಟು ನಾಶ ಆದ್ರೂ ಪರವಾಗಿಲ್ಲ, ನಮ್ಮ ಧರ್ಮ ಒಂದು ಸುಡುವಂತಿಲ್ಲ, ನಮ್ಮ ಪರಂಪರೆ ಸುಟ್ಟು ನಾಶ ಆಗುವಂತಿಲ್ಲ, ನಮ್ಮ ಧರ್ಮ ನಶಿಸಿ ಹೋಗುವಂತಿಲ್ಲ. ನನ್ನ ನಿಮ್ಮ ಪೂರ್ವಿಕರಲ್ಲಿ ಶಾಮ ದಾಮ್ ದಂಡ ಭೇದ ಯಾವ ರೀತಿಯಾದ್ರೂ ಪರವಾಗಿಲ್ಲ, ಇದೊಂದು ಧರ್ಮ ಉಳಿಸಿದರೆ ಸಾಕು, ಉಳಿಸಿ ಮುಂದಿನ ಪೀಳಿಗೆಗೆ ತಲುಪಿಸಿದರೆ ಸಾಕು ಅಂತ ಧರ್ಮದ ಉಳಿವಿನ ಪರವಾಗಿದ್ದಂತ ತುಡಿತ ಅಂತದ್ದು. ಹತ್ತಾರು ಸಾವಿರ ಜನ ತಾಯಿಂದ್ರು ಸೇರಿದ್ದೀರಾ. ತಾಯಿ ನೆನ್ಪಿಟ್ಕೊಳ್ಬೇಕು. ಇವತ್ತಿಗೂ ವಚನಗಳ ಪರಂಪರೆ ಉಳ್ಕೊಂಡು ಬಂದಿದೆ. ಮನೆ ಮನೆಗಳಲ್ಲಿ ವಚನಗಳನ್ನ ಹೇಳ್ತೀವಿ, ಮಠ ಮಂದಿರಗಳಲ್ಲಿ ವಚನಗಳನ್ನ ಹಾಡ್ತೀವಿ ಅಂದ್ರೆ ಯಾರ ಕಾರಣದಿಂದ? ಒಬ್ಬ ತಾಯಿಯ ಕಾರಣದಿಂದ, ಒಬ್ಬ ಹೆಣ್ಣು ಮಗಳ ಕಾರಣದಿಂದ. ಒಬ್ಬ ತಾಯಿ ಅಕ್ಕ ನಾಗಲಾಂಬಿಕೆ ನಿಂತು ಇಡೀ ವಚನದ ಸಂಗ್ರಹಣೆಯನ್ನ ತಾನು ಮಾಡಿ ತನ್ನ ಮುಂದಿನ ಪೀಳಿಗೆಗೆ ತಲುಪಿಸಿ ಹೋದ್ರಿ. ಇದನ್ನ ಉಳಿಸ್ಕೊಂಡು ಮುಂದಿನ ಪೀಳಿಗೆಗೆ ತಲುಪಿಸಪ್ಪ ಅಂತ ಕಳಿಸಿಕೊಟ್ರಲ್ಲ, ಅದರ ಕಾರಣದಿಂದ ಇವತ್ತಿಗೂ ವಚನ ಪರಂಪರೆ ಉಳಿದು ಬಂದಿರೋದು. ಅಲ್ಲಿಂದ ಹಿಡಿದು ನಮ್ಮ ಹಿರಿಯರು ಶೂನ್ಯ ಸಂಪಾದಕರವರೆಗೂ ದಿಕ್ಕು ದಿಕ್ಕಲ್ಲಿ ಇದ್ದಂತ ವಚನಗಳನ್ನು ಸಂಗ್ರಹಣೆ ಮಾಡಿ ಮನೆ ಮನೆಗಳು ತಲುಪಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಆ ಧರ್ಮ ಜ್ಞಾನ ಮುಂದಿನ ಪೀಳಿಗೆಗೆ ಹರಳಿ ಅಂತ ನಮ್ಮ ಪೂರ್ವಿಕರು ಪಟ್ಟಂತ ಶ್ರಮ. ಒಬ್ಬರಾದ ನಂತರ ಒಬ್ಬರು ಬಂದ್ರು. ವೇದಗಳಲ್ಲಿ ಜ್ಞಾನ ಪರಂಪರೆ ನಮ್ಮ ಪೂರ್ವಿಕರು ದೃಷ್ಟಾರ ರೂಪದಲ್ಲಿ ನಿಂತುಕೊಟ್ಟು ವೇದಗಳ ಪ್ರಥಮ ಋಗ್ವೇದ, ಆ ಪ್ರಥಮ ಋಗ್ವೇದದ ಪ್ರಥಮ ಮಂಡಳದ ಪ್ರಥಮ ಸೂಕ್ತದ ಪ್ರಥಮ ಮಂತ್ರ ಅಗ್ನಿಮೀಳೆ ಪುರೋಹಿತಂ ಯಜ್ಞ ಮೃತ್ವಿಜಂ ಹೋತಾಹಾರ ಮೃತದಾತಮ ಮಂತ್ರ, ಋಗ್ವೇದದ ಪ್ರಥಮ ಮಂತ್ರ. ಸ್ಥೂಲ ಅರ್ಥ ಏನು? ಭಗವಂತನನ್ನ ಸರ್ವತ್ರಲ್ಲೂ ಕಾಣಿ ಆರಾಧಿಸುವಂತ ಅಗ್ನಿಯ ಸ್ವರೂಪದಲ್ಲಿರುವಂತ ಭಗವಂತನ ಆರಾಧಕನಪ್ಪ ನೀನು. ಆ ಭಗವಂತನ ಹತ್ರ ನಮ್ಮ ಹತ್ರ ಕರೆದುಕೊಂಡು ಹೋಗು, ಇಲ್ಲಿನ ಎಲ್ಲವನ್ನು ಬಿಡಿಸುವಂತ ಅಗ್ನಿಯಲ್ಲಿ ಮಾಡಿದ ಪ್ರಾರ್ಥನೆ ನಾವು ಭಗವಂತನಲ್ಲಿ ಅಗ್ನಿಯನ್ನ ಆರಾಧಿಸ್ತಾ. ನಮ್ ದೌರ್ಭಾಗ್ಯ ಇದ್ ನಮ್ಗೆ ಅರ್ಥ ಆಗ್ಲಿಲ್ಲ. ನಾವ್ ವೇದಗಳನ್ನ ಪಕ್ಕಕ್ಕೆ ಸರಿಸಿಟ್ಬಿಟ್ವಿ. ವೇದ ಇರೋದು ತಿಳಿದಿರೋರು ಓದ್ಲಿಕ್ಕೆ ನಮಗೇನ್ ಅರ್ಥ ಆಗತ್ತೆ, ನಾವ್ ಯಾಕೆ ಓದಬೇಕು, ನಾವ್ ವೇದಗಳು ಓದ್ಲೇ ಇಲ್ಲ.
ನಮಗೆ ವೇದ ಅರ್ಥ ಅರ್ಥ ಆಗದಿದ್ದಾಗ ನಮ್ಮ ಪೂರ್ವಿಕರು ಮತ್ತೆ ಬಂದ್ರು, ವೇದಗಳಿಗೆ ಭಾಗಗಳನ್ನ ಮಾಡಿಕೊಡ್ತೀವಪ್ಪ, ಆಗ್ಲಾದ್ರೂ ಹೋದ್ರಿ, ಸಂಹಿತೆಗಳನ್ನು ಕೊಟ್ರು, ಬ್ರಾಹ್ಮಣಗಳನ್ನ ಕೊಟ್ರು, ಆರಣ್ಯಕಗಳನ್ನು ಕೊಟ್ರು, ಉಪನಿಷತ್ಗಳನ್ನು ಬರೆದ್ರು. ಈಶಾವಾಸ್ಯ ಉಪನಿಷತ್ತಿನ ಪ್ರಥಮ ಮಂತ್ರ ಈಶಾವಾಸ್ಯ ಮಿದುಗಂ ಸರ್ವಮಿತ್ಕಿಂಚ ಜಗತ್ಯಾಂ ಜಗತ ತೇನ ತೆಕ್ತೇನ ಭುಂಜಿತ ಮಾಧೃದತ್ತಸ್ಯ ಸ್ವಿಧನಂ. ಸ್ಥೂಲ ಅರ್ಥ ಏನು? ಇಲ್ಲಿರುವುದೆಲ್ಲವೂ ಕೂಡ ಅವನದ್ದು, ಈಶ್ವರನದ್ದು, ಎಲ್ಲವೂ ಭಗವಂತನದ್ದೇ ಆದ ಮೇಲೆ ನನ್ನದು ನಿನ್ನದು ಅಂತ ಹೇಳ್ಕೊಳ್ಳಿಕ್ಕೆ ಏನಿದ್ಯಪ್ಪ ಜಗತ್ತಿನಲ್ಲಿ? ಆದ್ರಿಂದ ಇನ್ನೊಬ್ಬರ ಸಂಪತ್ತಿನ ಮೇಲೆ ಕಣ್ಣು ಮಾಡ್ಲಿಕ್ಕೆ ಹೋಗ್ಬೇಡ, ಇನ್ನೊಬ್ಬರ ಹಣವನ್ನ ದೋಚ್ಲಿಕ್ಕೆ ಹೋಗ್ಬೇಡ. ಸ್ಥೂಲ ಅರ್ಥ. ನಮ್ಗಿದು ಅರ್ಥ ಆಗ್ಲಿಲ್ಲ. ನಾವು ಉಪನಿಷತ್ತುಗಳನ್ನು ಪಕ್ಕಕ್ಕೆ ಸರಿಸಿಟ್ಬಿಟ್ವಿ, ನಮ್ಗೆ ಅರ್ಥ ಆಗದಿರೋದು. ಅದು ಅರ್ಥ ಆಗದಿದ್ದಾಗ ಮತ್ತೆ ಹಿರಿಯರು ಬಂದ್ರು, ಜಗದ್ಗುರುಗಳಾದ ರೇಣುಕಾಚಾರ್ಯರಂತವ್ರು ಬಂದ್ರು, ಅವರು ಹೇಳಿಕೊಟ್ಟು ಹೋದ್ರು. ತ್ರೈಲೋಕ್ಯಗಳಲ್ಲಿ ಮೂರು ಲೋಕಗಳಲ್ಲೂ ನನ್ನದು ನಿನ್ನದು ಅಂತ ಹೇಳ್ಕೊಳ್ಳಿಕ್ಕೆ ಯಾವುದೂ ಇಲ್ಲಪ್ಪ, ಎಲ್ಲವೂ ಭಗವಂತನದ್ದು, ಆ ಈಶ್ವರನಿಗೆ ಸಮಸ್ತವನ್ನು ಅರ್ಪಿಸು, ಮತ್ತೊಬ್ಬರ ಸಂಪತ್ತು ಮತ್ತೊಬ್ಬರ ಹಣ ದೋಚ್ಲಿಕ್ಕೆ ಹೋಗಬೇಡ, ಕಣ್ಣು ಮಾಡ್ಲಿಕ್ಕೆ ಹೋಗ್ಬೇಡ. ನಮಗ್ ರೇಣುಕಾಚಾರ್ಯ ಹೇಳಿದ್ದು ಅರ್ಥ ಆಗ್ಲಿಲ್ಲ, ಅದನ್ನು ಪಕ್ಕಕ್ಕೆ ಸರಿಸಿಟ್ಬಿಟ್ವಿ. ಮತ್ತೆ ನಮ್ಮ ಪೂರ್ವಿಕರು ಬಂದ್ರು, ನಿಮಗ್ ಸಂಸ್ಕೃತದಲ್ಲಿ ಹೇಳಿದ ಅರ್ಥ ಆಗ್ಲಿಲ್ಲ, ಕನ್ನಡ ಭಾಷೆನಲ್ಲಿ ಹೇಳ್ತೀವಿ ಅರ್ಥ ಮಾಡ್ಕೊಳ್ರಪ್ಪ. ವಚನಕಾರರು ಬಂದ್ರು. ಬಸವಣ್ಣನವರು ಒಂದು ವಚನದ ಒಂದು ಸಾಲಿನ ಪ್ರಥಮ ಪದದಲ್ಲೇ ಹೇಳ್ಬಿಟ್ರು, ಕಳಬೇಡ ಕೊಲಬೇಡ, ಹುಸಿ ನುಡಿಯಲು ಬೇಡ, ಕಳ್ಳತನ ಮಾಡ್ಲಿಕ್ಕೆ ಹೋಗ್ಬೇಡ, ಯಾಕೆ ಇನ್ನೊಬ್ಬರ ಸಂಪತ್ತು ನಿನಗೇನಾಗಬೇಕಾಗಿದೆಯಪ್ಪ, ಎಲ್ಲವೂ ಭಗವಂತನಂತ ಅಂತ ಅವನಿಗೆ ಅರ್ಪಿಸು. ಇಲ್ಲಿರುವಂತ ಅರಿಷಡ್ ವೈರಿಗಳನ್ನ ದಾಟಿ ಅದನ್ನ ಮೀರಿ ಭಗವಂತನ ತಲುಪಲಿಕ್ಕಿದೆ, ಲೌಕಿಕವನ್ನ ಬಿಡು, ಭಗವಂತನ ಹತ್ರ ಸಾಗು. ನಮ್ಗಿದು ಅರ್ಥ ಆಗ್ಲಿಲ್ಲ, ನಾವು ವಚನವನ್ನು ಪಕ್ಕಕ್ಕೆ ಸರಿಸಿಟ್ಬಿಟ್ವಿ. ವಚನ ಇರೋದು ಮಠಾಧೀಶರು ಓದ್ಲಿಕ್ಕೆ, ವಚನ ಇರೋದು ಸಾಧು ಸಂತರು ಓದ್ಲಿಕ್ಕೆ, ಸನ್ಯಾಸಿಗಳು ಓದ್ಕೊಳ್ತಾರೆ ಬಿಡಿ, ನಮಗೆಲ್ಲ ಅರ್ಥ ಆಗಬೇಕು, ಬೇಕಾದ್ರೆ ಸನ್ಯಾಸಿಗಳೇ ಬರ್ಲಿ, ಅವರೇ ಅರ್ಥ ಮಾಡಿಸ್ಲಿ, ನಾವಂತೂ ಓದ್ಲಿಕ್ಕೆ ಹೋಗ್ಲಿಲ್ಲ ಸ್ವಯಂಕೃತರಾಗಿ. ಆಗಲೂ ನಾವು ಓದ್ಲಿಲ್ಲ ಅಂದಾಗ ಮತ್ತೆ ಹಿರಿಯರು ಬಂದ್ರು, ಸಾಧು ಸಂತರು ಬಂದ್ರು, ನಡೆದಾಡುವ ದೇವರು ಸಿದ್ದೇಶ್ವರ ಅಪ್ಪವರಂತವ್ರು ಬಂದ್ರು. ಸಿದ್ದೇಶ್ವರ ಅಪ್ಪವರು ಇದೇ ವೇದಗಳ, ಇದೇ ಉಪನಿಷತ್ತುಗಳ, ಇದೇ ವಚನಗಳ ಸಾಲುಗಳನ್ನ ಎಷ್ಟು ಸುಲಭ ಮಾಡಿ ಹೇಳ್ಕೊಡ್ತಿದ್ರು ಅಂದ್ರೆ ಸಿದ್ದೇಶ್ವರ ಅಪ್ಪವರು ಹೇಳ್ತಾರೆ, ಕೈ ಸ್ವಚ್ಛಿರ್ಬೇಕು, ನಮ್ ಕೈ ನಮ್ ಕಿಸೆದಾಗಿದ್ರೆ ಸ್ವಚ್ಛ ಇರ್ತದ, ಮತ್ತೊಬ್ರು ಕಿಸೆದಾಗ ಹೋದ್ರೆ ಹೊಲಸಾಗ್ತದ, ಕೈ ಸ್ವಚ್ಛಿರ್ಬೇಕು. ಏನು ಸುಲಭ ಮಾಡಿ ಹೇಳಿಕೊಟ್ರು ಸ್ವಾಮಿ ಸಿದ್ದೇಶ್ವರ ಅಪ್ಪವರು ಅಂತ. ಹಿರಿಯರಾದ ಒಬ್ಬರಾದ ನಂತರ ಒಬ್ರು ಬಂದು ನಮಗೋಸ್ಕರ ಜ್ಞಾನವನ್ನ ತಲುಪಿಸ್ಲಿಕ್ಕೆ ಸರ್ವಸ್ವವನ್ನು ಮುಡಿಪಾಗಿಟ್ಟು ಹೋದ್ರಲ್ಲ. ಈಗಲೂ ಕೂಡ ಸಂತರು, ನಮ್ಮ ಸನ್ಯಾಸಿಗಳು, ನಮ್ಮ ಮಠಾಧೀಶರು ಹೆಚ್ಚೆಚ್ಚಂದ್ರೆ ಅವರ ಕೆಲಸ ಏನು? ಮಠಕ್ಕೆ ಬಂದಂತ ಭಕ್ತಾದಿಗಳಿಗೆ ಆಶೀರ್ವಚನ ಹೇಳಬೇಕು, ಅಭಯಹಸ್ತವನ್ನ ನೀಡಬೇಕು, ಅವರಿಗೆ ಬೇಕಾದಂತ ಸಲಹೆಯನ್ನ ಕೊಡಬೇಕು, ಕಳಿಸ್ಕೊಡ್ಬೇಕು, ಅಷ್ಟೇ ಅವರ ಕೆಲಸ. ಆದ್ರೆ ಮಠದಲ್ಲಿ ಕೂತು ಭಕ್ತರಿಗೆ ಬಂದಂತ ಭಕ್ತರಿಗೆ ಆಶೀರ್ವಚನ ನೀಡಬೇಕಾದಂತ ಮಠಾಧೀಶರು ಒಂದು ಕಾಲದಲ್ಲಿ ಮಠವನ್ನ ತೊರೆದಿದ್ದಾರೆ.
ಮನೆ ಮಠ ಎಲ್ಲವನ್ನು ಬಿಟ್ಟು ಹೆಗಲ ಮೇಲೆ ಜೋಳಿಗೆಯನ್ನ ಹಾಕೊಂಡು ಮನೆ ಮನೆಗಳ ಮುಂದೆ ಇದ್ದು ಭಿಕ್ಷೆ ಬೇಡಿದ್ದಾರೆ. ಭವತಿ ಭಿಕ್ಷಾಂದೇಹಿ ತಾಯಿ, ಅನ್ನವನ್ನ ಹಾಕಮ್ಮ ನನ್ನ ಜೋಳಿಗೆಗೆ, ಮಠದಲ್ಲಿ ಮಕ್ಕಳನ್ನ ಸಾಕ್ತಿದ್ದೀನಿ, ಆ ಮಕ್ಕಳಿಗೆ ಅನ್ನ ಹಾಕಬೇಕು, ಆ ಮಕ್ಕಳಿಗೆ ವೇದ ಪಾಠ ಮಾಡಬೇಕು, ಆ ಮಕ್ಕಳಿಗೆ ವಚನದ ಪಾಠವನ್ನ ಮಾಡಬೇಕು, ನನಗೆ ಅನ್ನ ಕೊಡಮ್ಮ. ಮನೆ ಮನೆ ಮುಂದೆ ಬಂದು ಭಿಕ್ಷೆ ಬೇಡಿದ್ದಾರೆ ನಮ್ಮ ಸಂತರು. ಮನೆಗಳಲ್ಲಿ ಬಂದು ನಮ್ಮ ಜಗಲಿ ಮೇಲೆ ಇರುವಂತ ದೇವರುಗಳ ಪೂಜೆಯನ್ನ ಮಾಡಿ ಹೋಗಿದ್ದಾರೆ. ಮನೆಗಳಲ್ಲಿ ಅನುಷ್ಠಾನ ಮಾಡೋದು ಹೇಗೆ ಅಂತ ಕಳಿಸಿಕೊಟ್ಟು ಹೋಗಿದ್ದಾರೆ. ನಿತ್ಯ ಪೂಜೆ ಅರಿವು ನಮ್ಗೆ ಇದ್ದೇ ಇರಬೇಕಾದ್ರೆ ಒಬ್ಬೊಬ್ಬ ವ್ಯಕ್ತಿ ಕೂಡ ಲಿಂಗ ದೀಕ್ಷೆಯನ್ನು ಕೊಟ್ಟಿದ್ದಾರೆ. ಅಂಗೈಲಿಟ್ಟು ಲಿಂಗವನ್ನು ಆರಾಧಿಸಪ್ಪ, ಅವನಲ್ಲಿ ಎಲ್ಲವನ್ನ ಕಾಣುವಂತ ಇಷ್ಟು ಶ್ರಮ ನಮ್ಮ ಮಠಾಧೀಶರು ಯಾಕೆ ಪಟ್ರು? ತನ್ನ ಪಾಡಿ ಮಠದಲ್ಲಿ ಇರ್ಬೇಕಾದಂತ ಸಂತರು ಎಲ್ಲವನ್ನು ತೊರೆದು ಸಮಾಜಕ್ಕೋಸ್ಕರ ದುಡಿಲಿಕ್ಕೆ ಬಂದ್ರೆ ಯಾರ ಕಾರಣಕ್ಕೋಸ್ಕರ? ಇಲ್ಲಿ ಕೂತಿರುವಂತ ನನ್ನ ನಿಮ್ಮ ಕಾರಣಕ್ಕೋಸ್ಕರ. ಯಾಕೆ ನಮ್ಮ ಪೂರ್ವಿಕರು ಶ್ರಮಿಸಿದ್ರು ಅಂದ್ರೆ ಒಂದು ನಂಬಿಕೆ, ಒಂದು ಭರವಸೆ, ಒಂದು ವಿಶ್ವಾಸ. ಮುಂದೊಂದು ಪೀಳಿಗೆ ಬರುತ್ತೆ, ಆ ಪೀಳಿಗೆ ತನ್ನಂತ ಹೆಮ್ಮೆಯಿಂದ ಹಿಂದೂ ಅಂತ ಹೇಳ್ಕೊಂಡು ತಿರುಗಾಡುತ್ತೆ, ತನ್ನ ಮುಂದಿನ ತಲೆಮಾರಿಗೆ ಧರ್ಮವನ್ನು ತಲುಪಿಸಿ ಹೋಗುತ್ತೆ ಅನ್ನೋ ವಿಶ್ವಾಸದೊಂದಿಗೆ ಈ ಧರ್ಮ ಉಳಿಸ್ಲಿಕ್ಕೆ ಎಲ್ಲವನ್ನು ಮುಡಿಪಾಗಿಟ್ಟಂತವ್ರು ನಮ್ಮ ಹಿರಿಯರು, ನಮ್ಮ ಪೂರ್ವಿಕರು. ಋಷಿಮುನಿಗಳ ಹತ್ರ ಪ್ರಶ್ನೆ ಮಾಡ್ತಾರೆ, ಇದನ್ನ ಸನಾತನ ಹಿಂದೂ ಧರ್ಮ ಅಂತ ಹೇಳ್ತಿರಲ್ಲ, ಸನಾತನ ಧರ್ಮ ಇದು ಅನ್ನೋದಕ್ಕೆ ಏನು ಸಾಕ್ಷಿ, ಏನ್ ಪುರಾವೆ? ಯಾವುದು ಸನಾತನ ಅಂದ್ರೆ ಯಾವುದಕ್ಕೆ ಆದಿಯೂ ಇಲ್ವೋ, ಯಾವುದಕ್ಕೆ ಅಂತ್ಯವೂ ಇಲ್ವೋ ಅದು ಸನಾತನ. ನಿಮ್ ಸನಾತನ ಧರ್ಮ ಸಾಯೋದೇ ಇಲ್ಲ ಅನ್ನೋದಕ್ಕೆ ಏನು ಸಾಕ್ಷಿ, ಏನಕ್ಕೆ ಇದನ್ನ ಸನಾತನ ಅಂತ ಕರೀತೀರ, ಏನು ಪ್ರಮಾಣ ಅಂತ ಕೇಳಿದಾಗ ನಮ್ ಪೂರ್ವಿಕರು ಶಾಸ್ತ್ರಗಳಲ್ಲಿ ಮಾತನ್ನ ಬರೀತಾರೆ, ಉತ್ತರೋತ್ತರ ಮುನೀನಾಂ ಪ್ರಮಾಣ. ಇದು ಸನಾತನ ಧರ್ಮ ಅನ್ನೋದಕ್ಕೆ ಯಾವ ಪ್ರಮಾಣ ಅಂದ್ರೆ ಮುಂದೆ ಬರುವಂತ ಪೀಳಿಗೆ ಪ್ರಮಾಣನಪ್ಪ. ಆ ಪೀಳಿಗೆ ಮೇಲೆ ನನಗೆ ನಂಬಿಕೆ ಇದೆ, ಆ ಪೀಳಿಗೆ ಇದನ್ನ ಉಳಿಸಿ ತನ್ನ ತಲೆಮಾರಿಗೆ ಈ ಧರ್ಮವನ್ನ ತಲುಪಿಸಿ ಹೋಗುತ್ತೆ, ಆದ್ರಿಂದ ಸನಾತನ ಸದಾಕಾಲ ಬದುಕುತ್ತೆ ಅನ್ನೋ ನಂಬಿಕೆ ಮೇರೆಗೆ, ಮುಂದಿನ ಪೀಳಿಗೆ ಭರವಸೆ ಮೇರೆಗೆ ಇದನ್ನು ಸನಾತನ ಧರ್ಮ ಅಂತ ಕರಿತಿದ್ದೀನಿ ಅಂತ ನಮ್ಮ ಪೂರ್ವಿಕರು ನಮ್ಮ ಮೇಲೆ ಕೊಟ್ಟು ಹೋದಂತ ಭರವಸೆ. ಯಾವ ಮುಂದಿನ ಪೀಳಿಗೆ, ಭಾವಿ ಪೀಳಿಗೆ ಉತ್ಕರ್ಷೆಯ ಮೇರೆಗೆ ಭರತ ವರ್ಷ ಮತ್ತೊಮ್ಮೆ ಭವ್ಯವಾಗಿ ಮೈತಳೆಯಬೇಕಾಗಿದೆಯೋ ಆ ಭಾವಿ ಪೀಳಿಗೆ ನಾವುಗಳೇ ಅಲ್ಲವಾ? ಯಾವ ಭಾವಿ ಪೀಳಿಗೆ ಮೇಲೆ ಹಿಮವತ್ ಪರ್ವತದಷ್ಟು ನಂಬಿಕೆ ವಿಶ್ವಾಸವನ್ನ ತೊಟ್ಟು ನಮ್ಮ ಪೂರ್ವಿಕರು ಸಾಗಿ ಹೋಗಿದ್ರು, ಆ ಭಾವಿ ಪೀಳಿಗೆ ನಾವುಗಳೇ ಅಲ್ಲವಾ? ನಾವೇ ಮುಂದೆ ಬರಬೇಕು, ನಾವೇ ಪರಂಪರೆ ಉಳಿಸಬೇಕು, ಮುಂದಿನ ಪೀಳಿಗೆಗೆ ತಲುಪಿಸಿ ಹೋಗಬೇಕು. ನಿಮ್ಮಿಂದ ಸಾಧ್ಯವಾದ್ರೆ ಮನೆಯ ಮಕ್ಕಳಿಗೆ ಧರ್ಮ ಗ್ರಂಥಗಳ ಮೂಲಕ ಧರ್ಮ ಬೋಧನೆ ಮಾಡಿ. ಆಗ್ಲಿಲ್ವಾ? ನಮಗೆ ವೇದ ಉಪನಿಷತ್ತೆಲ್ಲ ತಿಳಿಯೋದಿಲ್ಲ, ರಾಮಾಯಣ ಮಹಾಭಾರತ ಇತಿಹಾಸ ಅರ್ಥ ಆಗೋದಿಲ್ಲ, ಪುರಾಣಗಳ ಕಥೆಗಳನ್ನು ಹೇಳಿಕ್ ನಮ್ಮ ಮಕ್ಳಿಗೆ ನಮಗ್ ಬರೋದಿಲ್ಲ. ಕನಿಷ್ಠ ಪಕ್ಷ ಅಂದ್ರು ಭಗವದ್ಗೀತೆ ಶ್ಲೋಕಗಳು ವಚನಗಳನ್ನು ಮಕ್ಕಳಿಂದ ಹೇಳಿಸ್ಲಿಕ್ಕೆ ನಮ್ಗೆ ತಿಳಿಯೋದಿಲ್ಲ ಅಂತ ಅನ್ಸಿದ್ರೆ ಪರವಾಗಿಲ್ಲ. ನಿಮ್ಮಿಂದ ಸಾಧ್ಯವಾದ್ರೆ ಧರ್ಮ ಗ್ರಂಥಗಳ ಮೂಲಕ ಮಕ್ಕಳಿಗೆ ಧರ್ಮ ಬೋಧನೆ ಮಾಡಿ. ಆಗ್ಲಿಲ್ವಾ, ಕನಿಷ್ಠ ಪಕ್ಷ ವಾರಕ್ ಒಂದು ದಿನ ಮನೆಯ ಮಕ್ಕಳನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಬನ್ನಿ, ಮಕ್ಕಳನ್ನ ದೇವಸ್ಥಾನದಲ್ಲಿ ಕೂರಿಸಿ ಆ ಮಕ್ಕಳ ಬಾಯಿಂದ ಭಜನೆಗಳನ್ನ ಹಾಡಿಸಿ ಸಾಕು. ಆ ಮಕ್ಕಳ ತನ್ನ ತಾನೇ ಜಾಗೃತಿ ಆಗುತ್ತೆ. ಇವತ್ತು ಹಿಂದೂ ಧರ್ಮದ ಒಬ್ಬೊಬ್ಬ ಪೋಷಕರು ಮಾಡಬೇಕಾಗಿರುವಂತ ಮೊಟ್ಟ ಮೊದಲ ಕೆಲಸ, ಮನೆಯ ಮಕ್ಕಳನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಬಂದು ಮಕ್ಕಳ ಬಾಯಿಂದ ಭಜನೆಗಳನ್ನ ಹಾಡಿಸೋದು. ಸ್ವಾಮಿಯ ಭಜನೆಗಳು ಸಾಕು ಧರ್ಮವನ್ನ ಉಳಿಸ್ಲಿಕ್ಕೆ. ಇವತ್ತಿಗೂ ಕೂಡ ನಮ್ಮ ಪೂರ್ವಿಕರು ಪಾಂಡುರಂಗನ ದರ್ಶನ ಪಡೀಲಿಕ್ಕೆ ಹೋಗ್ತಾರಲ್ಲ ಪಂಡ್ರಿಪುರಕ್ಕೆ, ವಿಠ್ಠಲನ ದರ್ಶನ ಪಡಿಕೆ ಕಾಲ್ನಡಿಗೆನ ಪ್ರತಿ ವರ್ಷ ನಮ್ಮ ಹಿರಿಯರು ಹೋಗ್ತಾರೆ. ಏನಕ್ಕೆ ಹೋಗ್ತಾರೆ? ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ದೇಶದ ಮೂಲೆ ಮೂಲೆಗಳಿಂದ ಜನರು ಹರಿದು ಬರ್ತಾರಲ್ಲ ವಿಠ್ಠಲನ ದರ್ಶನ ಮಾಡ್ಲಿಕ್ಕೆ. ಯಾಕೆ? ನಮ್ ಪೂರ್ವಿಕರು ನಮ್ಗೆ ನೀಲಿ ನಕ್ಷೆ ಹಾಕಿ ಕೊಟ್ಟು ಹೋಗಿದ್ರ, ಬ್ಲೂ ಪ್ರಿಂಟ್ ಬರೆದು ಕೊಟ್ಟು ಹೋಗಿದ್ರ, ಮ್ಯಾಪ್ ಬರೆದು ಕೊಟ್ಟು ಹೋಗಿದ್ರ, ಇದೇ ಹಾದಿನಲ್ಲಿ ಹೋಗಬೇಕು, ಇಷ್ಟೇ ಜನ ಹೋಗಬೇಕು, ಇದೇ ರೀತಿ ಹೋಗಬೇಕು, ಇದೇ ಪದ್ಧತಿನಲ್ಲಿ ಹೋಗಬೇಕು, ಅಥವಾ ಗ್ರಂಥಗಳಲ್ಲಿ ಬರ್ದಿದ್ರ? ಇಲ್ಲ. ನಮಗೆ ವಿಠ್ಠಲನ ದರ್ಶನ ಪ್ರತಿ ವರ್ಷ ಪಡಿಬೇಕು ಅಂತ ಕಾಲ್ನಡಿಗೆಯಲ್ಲಿ ಹೋಗ್ಲಿಕ್ಕೆ ನೀಲಿ ನಕ್ಷೆ ಅವಶ್ಯಕತೆ ಬರ್ಲಿಲ್ಲ. ಗ್ರಂಥಗಳನ್ನು ಓದಲೇಬೇಕು ಅನ್ನೋ ಷರತ್ತು ಬೇಕಾಗ್ಲಿಲ್ಲ.